ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Vinayak Naik. ಈ ಒಂದು ವಿಡಿಯೋದಲ್ಲಿ P W D class one ಮತ್ತು class two contractor licence registration ಬಗ್ಗೆ ನಿಮಗೆ ಕೆಲವೊಂದು ಮಾಹಿತಿಯನ್ನು ಕೊಡುವಂಥದ್ದು. ಇನ್ನು ಯಾರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೆಲ್ ಐಕನ್ ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರಿಗಾದರೂ D S C ಮತ್ತು K P P portal registrations ಬೇಕಾದಲ್ಲಿ ಇಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪಡ್ಕೊಳ್ಳುವಂಥದ್ದು. ಅದೇ ರೀತಿ ಯಾರಿಗಾದರೂ ಟೆಂಡರ್ ರಿಲೇಟೆಡ್ ಅಥವಾ ಟೆಂಡರ್ ಸಬ್ಮಿಷನ್ ರಿಲೇಟೆಡ್ ಏನಾದರೂ ಡೌಟ್ ಇದ್ರೆ ಈ ವಿಡಿಯೋ ಕೆಳಗಡೆ ಇರುವಂಥ ಜಾಯಿನ್ ಅನ್ನು ಕ್ಲಿಕ್ ಮಾಡಿಬಿಟ್ಟು ಗೋಲ್ಡ್ ಮೆಂಬರ್ಶಿಪ್ ಅನ್ನು ಪಡೆದುಕೊಂಡು ಎಕ್ಸ್ಟ್ರಾ ವಿಡಿಯೋಸ್ ಅನ್ನು ನೀವು ನೋಡಬಹುದು. ಇವಾಗ ಆಲ್ರೆಡಿ ಗೌರ್ಮೆಂಟ್ ಕ್ಲಾಸ್ ಒನ್ ಮತ್ತೆ ಕ್ಲಾಸ್ ಟು ಲೈಸೆನ್ಸ್ ತಗೊಳ್ಳೋರಿಗೆ ಕೆಲವೊಂದು ಚೇಂಜಸ್ ಅನ್ನ ಮಾಡ್ತಾ ಇದೆ. ಸೊ ಅದೇ ಕಾರಣಕ್ಕೆ ನಿಮ್ಗೆ ಈ ವಿಡಿಯೋವನ್ನು ಮಾಡುವಂಥದ್ದು. ನೆಕ್ಸ್ಟ್ ಇವಾಗ ಯಾರು ಕ್ಲಾಸ್ ಒನ್ ಮತ್ತೆ ಕ್ಲಾಸ್ ಟು ಲೈಸೆನ್ಸ್ ತಗೊಳ್ತಾ ಇದ್ದೀರೋ ಅವರು, ಅಂದ್ರೆ ಇವತ್ತು ನಾನೇನು ವಿಡಿಯೋ ಪಬ್ಲಿಷ್ ಮಾಡಿದ್ದೀನಲ್ಲ, ಇವತ್ತಿಂದ ಯಾರು ಅಪ್ಲೈ ಮಾಡ್ಲಿಕ್ಕೆ ಹೋಗಬೇಡಿ, ಒಂದ್ ವೀಕ್ ಅನ್ನ ವೇಟ್ ಮಾಡಿ. ಯಾಕೆಂದ್ರೆ ಹೊಸ ಪೋರ್ಟಲ್ ಮುಖಾಂತರ ಹೊಸ ರೀತಿ ಅಪ್ಲೈ ಮಾಡುವಂಥದ್ದು ಬಂದಿದೆ. ಮತ್ತೆ ಯಾರ್ಯಾರು ಎಕ್ಸಿಸ್ಟಿಂಗ್ ಇದ್ದಾರೋ ಅವರು ತೌಸಂಡ್ ರುಪೀಸ್ ಎಕ್ಸ್ಟ್ರಾ ಚಲನನ್ನ ಖಜಾನೆ ಟು ಹೋಗ್ಬಿಟ್ಟು ಪೇಮೆಂಟ್ ಮಾಡಿಬಿಟ್ಟು ಹೊಸ ಲೈಸೆನ್ಸ್ ಅನ್ನ, ಅಂದ್ರೆ ಲೈಸೆನ್ಸ್ ಅಲ್ಲೇ ಅಂದ್ರೆ ಜಿ ಎಸ್ ಟಿ ನಂಬರ್ ನ ಆಡ್ ಮಾಡಿಬಿಟ್ಟು ಇನ್ನೊಂದು ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಇರುವಂತ ಒಂದು ಲೈಸೆನ್ಸ್ ಅನ್ನ ನಿಮ್ಗೆ ಬರ್ತದೆ ಎಕ್ಸಿಸ್ಟಿಂಗ್ ಲೈಸೆನ್ಸ್ಗೆ. ಸೊ ಅದೇ ಕಾರಣಕ್ಕೆ ಈಗ ತಕ್ಷಣ ಯಾರು ಕೂಡ ಹೊಸದಾಗಿ ಕ್ಲಾಸ್ ಒನ್ ಮತ್ತೆ ಕ್ಲಾಸ್ ಟು ಲೈಸೆನ್ಸ್ಗೆ ಅಪ್ಲೈ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಅದ್ರ ಏನ್ ಗೌರ್ಮೆಂಟ್ ಆರ್ಡರ್ ಕಾಪೀಸ್ ಇದೆಯಲ್ಲ, ಸೊ ಅದನ್ನ ನಾನು ಇವಾಗ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಆರ್ಡರ್ ಕಾಪಿ ವಿಡಿಯೋ ಸೈಡಿಗೆ ಬರ್ತಾ ಇರುತ್ತೆ, ನಾನು ಓದ್ತಾ ಹೋಗ್ತೀನಿ, ನೋಡ್ತಾ ಇರಿ ನೀವು. ಇಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು, ಕರ್ನಾಟಕ ಸರ್ಕಾರ ನಡವಳಿಗಳು ಅಂತ ಅವ್ರು ಹಾಕಿದ್ದಾರೆ. ಲೋ ವಿಷಯ ಲೋಕೋಪಯೋಗಿ ಇಲಾಖೆಯಡಿ ನೋಂದಣಿಯಾಗುವ ನೋಂದಣಿಯಾಗಿರುವ ಕ್ಲಾಸ್ ಒನ್ ಮತ್ತು ಕ್ಲಾಸ್ ಟು ಪ್ರವರ್ಗದ ಗುತ್ತಿಗೆದಾರರಿಗೆ Q R code based licence smart card ವಿತರಣೆ ಬಗ್ಗೆ. ಅಂದ್ರೆ ನಿಮಗೆ ಕ್ಯೂ ಆರ್ ಕೋಡ್ ಬೇಸಿಸ್ ಅಲ್ಲಿ ನಿಮಗೆ ಲೈಸೆನ್ಸ್ ಅನ್ನ ಕೊಡ್ತಾರೆ ಇನ್ ಮುಂದೆ. ಸೊ ಯಾರ್ಯಾರು ರಿಜಿಸ್ಟ್ರೇಷನ್ ಆಗಿದ್ದೀರಾ ಮತ್ತೆ ಮುಂದೆ ಯಾರು ಆಗ್ಬೇಕು ಅನ್ಕೊಂಡಿದ್ದೀರಾ ಅವರಿಗೆ ಇದು ಅಪ್ಲೈ ಆಗುತ್ತೆ. ಅದೇ ಕಾರಣಕ್ಕೆ ಅವರು ಹೊಸ ರೂಲ್ಸ್ ಅನ್ನ ಅವರು ಬಿಟ್ಟಿದ್ದಾರೆ. ಸೊ ಈಗ ಪ್ರಸ್ತಾವನೆ ಏನಿದೆ ಅಂತ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಸಿವಿಲ್ ಕಾಮಗಾರಿಗಳನ್ನು ಕೈಗೊಳ್ಳುವ ಗುತ್ತಿಗೆದಾರರ ನೋಂದಣಿ ಪ್ರಕ್ರಿಯೆಯನ್ನು ಲೋಕೋಪಯೋಗಿ ಇಲಾಖೆಯ ಮೂಲಕ ಕೈಗೊಳ್ಳಲು ಮೇಲೆ ಓದಲಾದ ಉಲ್ಲೇಖಿತ ಆರ್ಥಿಕ ಇಲಾಖೆ ಸುತ್ತೋಲೆಯಲ್ಲಿ ಸ್ಪಷ್ಟ ನಿರ್ದೇಶನ ನೀಡಲಾಗಿದೆ. ಲೋಕೋಪಯೋಗಿ ಇಲಾಖೆಯಲ್ಲಿ ಕ್ಲಾಸ್ ಒನ್ ಮತ್ತು ಕ್ಲಾಸ್ ಟು ವರ್ಗದ ಗುತ್ತಿಗೆದಾರರ ನೋಂದಣಿ ಪರವಾನಗಿ ನವೀಕರಣವನ್ನು ಪ್ರಸ್ತುತ online contractor registration bar renewal portal ಅಡಿಯಲ್ಲಿ ನಿರ್ವಹಿಸಲಾಗುತ್ತಿದೆ. ಆದರೆ ಈ ತಂತ್ರಾಂಶದಲ್ಲಿ ಪ್ರತಿ ಬಾರಿ ಗುತ್ತಿಗೆದಾರರ ಪರವಾನಗಿ ನವೀಕರಣದಾಗ ಮೇಲ್ವರ್ಗಕ್ಕೆ ನೋಂದಣಿಯಾದ ಹೊಸ ನೋಂದಣಿ ಸಂಖ್ಯೆ ನೀಡಲಾಗುತ್ತಿದೆ. ಇದರಿಂದ ಗುತ್ತಿಗೆದಾರರ ಡೇಟಾಬೇಸ್ ವಿವರಗಳು ಲಭ್ಯವಾಗುತ್ತಿಲ್ಲ ಹಾಗೂ ಗುತ್ತಿಗೆದಾರರ ಬಾಕಿ ಬಿಲ್ಲುಗಳ ಮಾಹಿತಿಯಲ್ಲಿ ಸಹ ಗುತ್ತಿಗೆದಾರರ ರಿಜಿಸ್ಟ್ರೇಷನ್ ಸಂಖ್ಯೆಗಳು ವಿಭಿನ್ನವಾಗಿರುವುದರಿಂದ ಪ್ರತಿ ಗುತ್ತಿಗೆದಾರರ ಒಟ್ಟಾರೆ ಬಾಕಿ ಬಿಲ್ಲುಗಳ ಮೊತ್ತ ಲೆಕ್ಕಾಚಾರ ಮಾಡಲು ಕಷ್ಟಕರವಾಗುತ್ತಿದೆ. ಆದ್ದರಿಂದ ಲೋಕೋಪಯೋಗಿ ಇಲಾಖೆಯ ಗುತ್ತಿಗೆದಾರರ ನೋಂದಣಿ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಲು ಈಗಾಗಲೇ ಕ್ರಮ ವಹಿಸಲಾಗಿದೆ. ಈ ನೂತನ ತಂತ್ರಾಂಶವನ್ನು ಗುತ್ತಿಗೆದಾರರಿಗೆ ಜಿಎಸ್ಟಿ ಸಂಖ್ಯೆ ಆಧಾರಿತ ವಿಶಿಷ್ಟ ಗುತ್ತಿಗೆದಾರರ ನೋಂದಣಿ ಸಂಖ್ಯೆ ಯುಸಿಆರ್ಎನ್ ನೀಡಲಾಗುವುದು. ವಿಶಿಷ್ಟ ಗುತ್ತಿಗೆದಾರ ನೋಂದಣಿ ಸಂಖ್ಯೆ ಯುಸಿಆರ್ಎನ್ ಗುತ್ತಿಗೆದಾರರ ದಾಖಲಾತಿಗಳನ್ನು ಸುಲಭವಾಗಿ ಹುಡುಕಲು, ಟ್ರ್ಯಾಕ್ ಮಾಡಲು ಹಾಗೂ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಇದು ಗುತ್ತಿಗೆದಾರರ ಚಟುವಟಿಕೆಗಳು, ಯೋಜನೆ ಇತಿಹಾಸ ಮತ್ತು ಪಾಲನೆ ಸ್ಥಿತಿಯನ್ನು ಪರಿಣಾಮಕಾರಿಯಾಗಿ ಟ್ರ್ಯಾಕ್ ಮಾಡಲು ಸಾಧ್ಯವಾಗಿಸುತ್ತದೆ ಮತ್ತು ಸರ್ಕಾರ ಸಂಸ್ಥೆಗಳು ಹಾಗೂ ಖಾಸಗಿ ಗ್ರಾಹಕರು ಕಾರ್ಯಕ್ಷಮತೆಯನ್ನು ಸುಲಭವಾಗಿ ಅನುಸರಿಸಬಹುದು. ಯುಸಿಆರ್ಎನ್ ಪಾವತಿ ವ್ಯವಸ್ಥೆಗಳು, ಪಾಲನೆ ಡೇಟಾಬೇಸ್ಗಳು, ಯೋಜನೆ ನಿರ್ವಹಣಾ ಸಾಧನಗಳು ಮತ್ತು ವರದಿ ವ್ಯವಸ್ಥೆಗಳೊಂದಿಗೆ ಏಕೀಕರಣಕ್ಕಾಗಿ ಬಳಸಬಹುದು. ಪ್ರಸ್ತುತ ಈ ತಂತ್ರಾಂಶವನ್ನು ಕ್ಲಾಸ್ ಒನ್ ಮತ್ತು ಕ್ಲಾಸ್ ಟು ವರ್ಗದಲ್ಲಿ ನೋಂದಣಿಯಾಗಿರುವ ಗುತ್ತಿಗೆದಾರರಿಗೆ ಮೊದಲ ಹಂತದಲ್ಲಿ ಈ ಕ್ಯೂ ಆರ್ ಕೋಡ್ ಅಳವಡಿಸಿರುವ ಪರವಾನಗಿ ಪ್ರಮಾಣಪತ್ರವನ್ನು ಪಡೆಯಲು ಅವಕಾಶ ಕಲ್ಪಿಸಿದ್ದು, ಮುಂದಿನ ಮೂರು ತಿಂಗಳ ಅವಧಿಯೊಳಗೆ ಈ ಸೌಲಭ್ಯವನ್ನು ಕ್ಲಾಸ್ ತ್ರೀ ಮತ್ತು ಕ್ಲಾಸ್ ಫೋರ್ ವರ್ಗದ ಗುತ್ತಿಗೆದಾರರಿಗೆ ಸಹ ವಿತರಿಸಲಾಗುವುದು. ಇದರಿಂದ ಗುತ್ತಿಗೆದಾರರು ಒಂದು ಬಾರಿ ವಿಶಿಷ್ಟ ಗುತ್ತಿಗೆದಾರರ ನೋಂದಣಿ ಸಂಖ್ಯೆ ಅಂದರೆ ಯು ಸಿ ಆರ್ ಎನ್ ಪಡೆದುಕೊಳ್ಳಲು ಅವಕಾಶವಿದ್ದು, ಈ ಸಂಖ್ಯೆ ಯಾವುದೇ ವರ್ಗಕ್ಕೆ ಉನ್ನತೀಕರಣವಾದಾಗಲೂ ಸಹ ಮುಂದುವರಿಸಲಾಗುತ್ತದೆ. ಸಿವಿಲ್ ಗುತ್ತಿಗೆದಾರರ ಪರವಾನಗಿ ಕ್ಯೂ ಆರ್ ಕೋಡ್ ಆಧಾರಿತ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳುವುದು ಗುತ್ತಿಗೆದಾರರ ಮಾಹಿತಿಯ ನಿರ್ವಹಣೆ ಮತ್ತು ದೃಢೀಕರಣ ಪ್ರಕ್ರಿಯೆಗಳಲ್ಲಿ ಸಮರ್ಥ ಮತ್ತು ಆಧುನಿಕ ವ್ಯವಹಾರವನ್ನು ಒದಗಿಸುತ್ತದೆ. ಪರವಾನಗಿಯ ಮೇಲಿರುವ ಕ್ಯೂ ಆರ್ ಕೋಡ್ ಗುತ್ತಿಗೆದಾರರ ಹೆಸರು, ಪರವಾನಗಿ ಸಂಸ್ಥೆ, ಪರವಾನಗಿ ಸಂಖ್ಯೆ, ಮಾನ್ಯತೆ ಅವಧಿ ಮತ್ತು ನೋಂದಣಿಯ ವರ್ಗ ಮುಂತಾದ ಪ್ರಮುಖ ವಿವರಗಳನ್ನು ಸಂಗ್ರಹಿಸಬಹುದು. ಕೇವಲ ಸ್ಮಾರ್ಟ್ಫೋನ್ ಅಥವಾ ಇತರ ಸ್ಕ್ಯಾನಿಂಗ್ ಸಾಧನದ ಮೂಲಕ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡುವ ಮೂಲಕ ಅಧಿಕಾರಿಗಳು, ಯೋಜನಾ ನಿರ್ವಾಹಕರು ಹಾಗೂ ಗ್ರಾಹಕರು ತಕ್ಷಣವೇ ಗುತ್ತಿಗೆದಾರರ ಪರವಾನಗಿಯ ನಿಜಾಸಕ್ತಿ ಮತ್ತು ಪ್ರಸ್ತುತ ಸ್ಥಿತಿಗತಿಯನ್ನು ಅವಲೋಕಿಸಬಹುದು. ಇದರಿಂದ ಮೋಸದ ಅಪಾಯ ಕಡಿಮೆಯಾಗುತ್ತದೆ, ತಪಾಸಣೆ ಪ್ರಕ್ರಿಯೆಗಳು ಸರಳಗೊಳ್ಳುತ್ತದೆ ಮತ್ತು ಗುತ್ತಿಗೆ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ ಹೆಚ್ಚುತ್ತದೆ. ಮೇಲಿನ ವಿವರಗಳಂತೆ ಪರಿಶೀಲಿಸಿ ಕೆಳಕಂಡ ಆದೇಶವನ್ನು ಹೊರಡಿಸಲಾಗಿದೆ. ಸರ್ಕಾರದ ಆದೇಶ ಸಂಖ್ಯೆ ಲೋಕೋಪಯೋಗಿ ಇಲಾಖೆ ninety two B M S two thousand twenty two Bengaluru, ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು. ಮೇಲೆ ವಿವರಿಸಲಾದ ಅಂಶಗಳ ಹಿನ್ನೆಲೆಯಲ್ಲಿ ಸರ್ಕಾರವು ಈ ಕೆಳಕಂಡಂತೆ ಆದೇಶಿಸಿದೆ. ಕ್ಲಾಸ್ ಒನ್ ಮತ್ತು ಕ್ಲಾಸ್ ಟು ಪ್ರವರ್ಗದಡಿ ನೋಂದಣಿಯಾಗಿರುವ ಎಲ್ಲಾ ಗುತ್ತಿಗೆದಾರರು ಈ ಕೂಡಲೇ ವಿಶಿಷ್ಟ ಗುತ್ತಿಗೆದಾರರ ನೋಂದಣಿ ಸಂಖ್ಯೆ ಆಧಾರಿತ ಕ್ಯೂ ಆರ್ ಕೋಡ್ ಅಳವಡಿಸಿರುವ ಪರವಾನಗಿ ಪ್ರಮಾಣಪತ್ರವನ್ನು ಪಡೆದುಕೊಳ್ಳುವುದು. ಈ ಸಂಖ್ಯೆ ಪಡೆಯಲು ತೌಸಂಡ್ ರುಪೀಸ್ ಶುಲ್ಕವನ್ನು ಗುತ್ತಿಗೆದಾರರು ಖಜಾನೆ ಟು ಆನ್ಲೈನ್ ಚಲನ್ನಲ್ಲಿ ಸಲ್ಲಿಸತಕ್ಕದ್ದು. ಈ ಪ್ರಕ್ರಿಯೆಗೆ ಅವಶ್ಯವಿರುವ ಗುತ್ತಿಗೆದಾರರ ಮ್ಯಾನುವಲ್ ಮತ್ತು ಇಲಾಖೆಯ ಅಧಿಕಾರಿಗಳ ಮ್ಯಾನುವಲ್ ಇದರೊಂದಿಗೆ ಮಾಹಿತಿಗೆ ಲಗತ್ತಿಸಲಾಗಿದೆ. ಪ್ರಸ್ತುತ ಕ್ಲಾಸ್ ಒನ್ ಮತ್ತು ಕ್ಲಾಸ್ ಟು ವರ್ಗದ ಗುತ್ತಿಗೆದಾರರಿಗೆ ನೀಡಲಾಗುತ್ತಿದ್ದ ಸ್ಮಾರ್ಟ್ ಕಾರ್ಡ್ ವಿತರಣೆ ನಿಲ್ಲಿಸತಕ್ಕದ್ದು. ಇದು ಈ ಸಿಸ್ಟಮ್ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವಾಗ ತುಂಬಾ ಕಾಂಟ್ರಾಕ್ಟರ್ಗೆ ಏನಾಗುತ್ತೆ, ಕ್ಲಾಸ್ ತ್ರೀ ಇರ್ತಾರೆ, ಕ್ಲಾಸ್ ಟು ಬರ್ತಾರೆ, ಕ್ಲಾಸ್ ಒನ್ ಬರ್ತಾರೆ. ಸೊ ಕ್ಲಾಸ್ ಟು ಹೋಗ್ಬೇಕಾದ್ರೆ ಅವರು ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿ ಕೊಡಬೇಕಾಗ್ತದೆ. ಅದಾದ್ಮೇಲೆ ನೆಕ್ಸ್ಟ್ ಫೈವ್ ಇಯರ್ಸ್ ಆದ ಮತ್ತೆ ರಿನ್ಯೂವಲ್ ಬಂತು ಅಥವಾ ಕ್ಲಾಸ್ ಟೂ ಇಂದ ಕ್ಲಾಸ್ ಒನ್ ಯಾರು ಹೋಗ್ತಾರಲ್ಲ, ಸೊ ಆವಾಗ ಮತ್ತೆ ಪುನಃ ಇನ್ನೊಂದು ಇಮೇಲ್ I ಡಿಯಿಂದ ಮತ್ತೆ ರಿಜಿಸ್ಟ್ರೇಷನ್ ಆಗ್ಬಿಟ್ಟು ಮತ್ತೆ ಇನ್ನೊಂದ್ಸಲ ವರ್ಕ್ ಡನ್ಸ್ ಎಲ್ಲ ಅಪ್ಲೋಡ್ ಮಾಡಬೇಕಾಗ್ತದೆ. ಈ ತೊಂದರೆ ಆಗಬಾರ್ದು ಅಂದ್ಕೊಂಡು ಈಗ ಒಂದ್ಸಲ ರಿಜಿಸ್ಟ್ರೇಷನ್ ಆದ್ಮೇಲೆ ನಿಮ್ದೊಂದು ರಿಜಿಸ್ಟ್ರೇಷನ್ ನಂಬರ್ ಅಂತ ಬರ್ತಾರೆ, ಲೈಸೆನ್ಸ್ ನಂಬರ್ ಅಲ್ಲ, ರಿಜಿಸ್ಟ್ರೇಷನ್ ನಂಬರ್ ಅಂತ ಬರುತ್ತೆ. ನೀವು ಇಮೇಲ್ ಇಂದ ಲಾಗಿನ್ ಆದಾಗ ಅಲ್ಲಿ ಬಂದಿರುತ್ತೆ. ಸೊ ಆ ನಂಬರೇ ಫೈನಲ್ ಆಗಿರ್ತದೆ ಇನ್ ಮುಂದೆ. ಸೊ ಆ ನಂಬರ್ ಹೊಡೆದ್ಬಿಟ್ಟು ಕ್ಯೂ ಆರ್ ಕೋಡ್ ನಿಮ್ಗೆ ಕೊಡ್ತಾರೆ. ಸೊ ಅದು ಕೊಟ್ಟ ಮೇಲೆ ಸ್ಕ್ಯಾನ್ ಮಾಡ್ಬಿಟ್ರೆ ಯಾರು ಕೂಡ ಗೌರ್ಮೆಂಟ್ ಆಫೀಸರ್ಸ್ ಆದ್ರೆ ಪ್ರೈವೇಟ್ ಯಾರೇ ಇದ್ರು ಕೂಡ ಆ ಸ್ಕ್ಯಾನರ್ ಮುಖಾಂತರ ಅವ್ರ ಕಾಂಟ್ರಾಕ್ಟ್ ಹಿಸ್ಟರಿ ಅಂದ್ರೆ ಅವ್ರು ಏನೇನು ಟೆಂಡರ್ ಹಾಕಿದ್ದಾರೆ, ಆ ಟೆಂಡರ್ ವ್ಯಾಲಿಡಿಟಿ ಪೀರಿಯಡ್ ಎಷ್ಟು, ಎಷ್ಟು ಅಮೌಂಟ್ ಟೆಂಡರು, ಅದಕ್ಕೆ ವರ್ಕ್ ಸ್ಲಿಪ್ ಆಗಿದೆಯೋ ಹೇಗೆ, ಅದು ಹಳೆ ವರ್ಕ್ಸ್ ಇವ್ರು ಮುಗ್ದಿದೋ ಹೇಗೆ, ಇವ್ರದ್ದು ಪೇಮೆಂಟ್ ಆಗಿದೆಯೋ ಹೇಗೆ, ಪ್ರತಿಯೊಂದು ಡೀಟೇಲ್ಸ್ ಕೂಡ ಇನ್ ಮುಂದೆ ಬರ್ತದೆ. ಇದೇ ಕಾರಣಕ್ಕೆ ಇವರು ಈ ರೀತಿ ಸಿಸ್ಟಮ್ ಅನ್ನ ಮಾಡಿದ್ದಾರೆ, ಕ್ಯೂ ಆರ್ ಕೋಡ್ ಬೇಸ್ಡ್ ಅಂತ. ಇವಾಗ ಯಾರ್ಯಾರು ಎಕ್ಸಿಸ್ಟಿಂಗ್ ನಿಮ್ದು licence class one class two ಇದೆಯೋ ಅವರು ಇವಾಗ ಆನ್ಲೈನ್ ಅಲ್ಲಿ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಈ ತರ ನೀವು ಮಾಡ್ಕೊಳ್ಬಹುದು. ಇದ್ರ ಬಗ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ. ಸೊ ನಾನು ಕೋಡ್ ಸ್ಕ್ಯಾನರ್ದು ನಿಮ್ಗೆ ಮಾಡ್ಕೊಡೋ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ. ಇದು ಹೊಸದಾಗಿ ಬಂದಿರೋದು. ಸೊ ಇನ್ನೊಂದು ವೀಕ್ ವೇಟ್ ಮಾಡಿ. ನೀವು ಯಾರು ಕೂಡ ಇಮಿಡಿಯೇಟ್ ಆಗಿ ಇವಾಗ ಕ್ಲಾಸ್ ಟು ಕ್ಲಾಸ್ ಒನ್ ತಗೊಳ್ಳೋರು ತಗೊಳ್ಳಿಕ್ಕೆ ಹೋಗಬೇಡಿ, ಒಂದು ಫಿಫ್ಟೀನ್ ಡೇಸ್ ವೇಟ್ ಮಾಡಿ. ಯಾಕಂತ ಹೇಳಿದ್ರೆ ಇದು ಇನ್ನೂ ಅಪ್ಡೇಟ್ ಏನಾದ್ರು ಆಗ್ಬೋದು ಇದ್ರ ರಿಲೇಟೆಡ್. ಸೊ ಈಗ ಜಸ್ಟ್ ಬಂದಿದೆ, ಹದಿನೆಂಟು ಫೆಬ್ರವರಿಗೆ ಬಂದಿರುವಂತ ಈ ಆರ್ಡರ್ ಕಾಪಿ. ಇದು ಮುಂದೆ ಚೇಂಜಸ್ ಕೂಡ ಆಗ್ಬೋದು, ನೋಡೋಣ ಏನಾಗುತ್ತೆ ಅಂತ. ಯಾರು ಕೂಡ ಇಮಿಡಿಯೇಟ್ ಆಗಿ ಲೈಸೆನ್ಸ್ ಅನ್ನು ತಗೊಳ್ಬೇಡಿ ಸದ್ಯ ಕ್ಲಾಸ್ ಒನ್ ಮತ್ತೆ ಕ್ಲಾಸ್ ಟು ಅವರು.
ರಿನ್ಯೂವಲ್ ಇರೋರು ಕೂಡ ಯಾರು ಕೂಡ ಅಂದ್ರೆ ಒನ್ ಮಂತ್ ಗ್ಯಾಪ್ ಏನಿದೆಯಲ್ಲ ನಿಮ್ಮದು, ಸೊ ಆಲ್ಮೋಸ್ಟ್ ಎಲ್ಲರದು ಕೂಡ ಮ್ಯಾಕ್ಸಿಮಮ್ ಈಗ ಮಾರ್ಚ್ ತರ್ಟಿ ಫಸ್ಟ್ ಕ್ಲೋಸ್ ಆಗುತ್ತೆ. ಲಾಸ್ಟ್ ಟ್ವೆಂಟಿ ಟ್ವೆಂಟಿಯಲ್ಲಿ ಮಾಡ್ಕೊಂಡವರಿಗೆ ಸೊ ಇವಾಗ ಮಾರ್ಚ್ ತರ್ಟಿ ಫಸ್ಟಿಗೆ ಕ್ಲೋಸ್ ಆಗುತ್ತೆ. ನಮ್ಮ ಕ್ಲೈಂಟ್ಸು ತುಂಬ ಜನ ಇದ್ದಾರೆ. ಸೊ ಅದಕ್ಕೆ ನಾನು ಎಲ್ರಿಗೂ ಹೇಳಿದ್ದೀನಿ, ಯಾರು ಕೂಡ ಈಗ ಲೈಸೆನ್ಸ್ ತೊಗೊಳಕ್ಕೆ ಹೋಗಬೇಡಿ, ರಿನ್ಯೂವಲ್ ಮಾಡ್ಸೋಕ್ಕೂ ಹೋಗಬೇಡಿ, ಸ್ವಲ್ಪ ದಿನ ವೇಟ್ ಮಾಡಿ. ಮಾರ್ಚ್ ತರ್ಟಿ ಫಸ್ಟ್ ತನಕ ನಿಮ್ಮ ಟೈಮ್ ಇದೆ. ಸೊ ಅಲ್ಲಿ ಮಟ್ಟ ವೇಟ್ ಮಾಡಿ, ಆಮೇಲೆ ಅದ್ರ ಬಗ್ಗೆ ಅಪ್ಡೇಟ್ ಬಂದ ಮೇಲೆ ರಿನ್ಯೂವಲ್ ಮಾಡ್ಕೊಡ್ತೀನಿ ಅಂತ ತುಂಬ ಜನರಿಗೆ ಹೇಳಿದ್ದುಂಟು. ಸೊ ಅದೇ ಕಾರಣಕ್ಕೆ ಯಾರು ಕೂಡ ಒಂದೇ ಸಲ ಆರ್ಡರ್ ಕಾಪೀಸ್ ನೋಡ್ಬಿಟ್ಟು ಏನು ಮಾಡಕ್ ಹೋಗ್ಬೇಡಿ, ಒಂದು ವೀಕ್ ವೇಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.